ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಾಸನಪುರ ಮಾರುಕಟ್ಟೆಯ ತರಕಾರಿ ಮತ್ತು ಸೊಪ್ಪುಗಳ ರೇಟ್ಗಳನ್ನ ತಿಳ್ಕೊಳ್ತಾ ಹೋಗೋಣ. ಹಾಗೆಯೇ ನಾನು ತುಂಬ ದಿನದಿಂದ ವೀಡಿಯೋಗಳನ್ನ ಹಾಕ್ತಾ ಇರಲಿಲ್ಲ, ಅಂದರೆ ಫಿಫ್ಟೀನ್ ಡೇಸ್ ಆಯಿತು ವೀಡಿಯೋಗಳನ್ನ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗಿರೋದ್ರಿಂದ. ಹಾಗೆಯೇ ನಾನು ಹೋಗಿರುವಂತಹ ಊರಲ್ಲಿ ನೆಟ್ವರ್ಕ್ ಇಲ್ಲದೇ ಇರೋ ಕಾರಣದಿಂದ ನನಗೆ ವೀಡಿಯೋಗಳನ್ನ ಹಾಕೋಕ್ಕಾಗಿಲ್ಲ. ಹಾಗಾಗಿ ನಿಮ್ಮ ಕಡೆಯಿಂದ ಕ್ಷಮೆ ಕೂಡ ಇರಲಿ. ಇವಾಗ ಇನ್ನು ಮುಂದೆ ಕಂಟಿನ್ಯೂ ವೀಡಿಯೋಗಳು ಬರ್ತಾ ಇರತ್ತೆ. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇನೆ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಿಗೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ದಾಸನಪುರ ಮಾರುಕಟ್ಟೆಯ ತರಕಾರಿಗಳ ರೇಟ್ಗಳನ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೀಟ್ರೂಟ್ಗೆ ಹನ್ನೆರಡು ರೂಪಾಯಿ ಕೆ ಜಿ ಇದೆ, ನೋಡಬಹುದು. ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ದಾಸನಪುರ ಮಾರ್ಕೆಟ್ನಲ್ಲಿ. ಸೊ ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೂಡ ಕೊಂಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟು ನಾಳೆಯಿಂದ ಇನ್ನೂ ಬೇಗ ವೀಡಿಯೋಗಳನ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನಾವು ನೋಡ್ತಿರುವಂತಹ ಕ್ಯಾರೆಟ್ಗೆ ಹತ್ತು ರೂಪಾಯಿ ಕೆ ಜಿ ಇದೆ, ನೋಡಬಹುದು. ಹತ್ತು ರೂಪಾಯಿ ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಕ್ಯಾರೆಟ್ ಸಿಗ್ತಾ ಇದೆ. ದಾಸನಪುರ ತರಕಾರಿ ಮಾರ್ಕೆಟ್ಗೆ ಹೋದರೆ ನಿಮಗೆ ಕ್ಯಾರೆಟ್ಗೆ ಹತ್ತು ರೂಪಾಯಿಗೆ ಕೆ ಜಿ ಸಿಗ್ತಾ ಇದೆ. ಯಾರೆಲ್ಲ ಕ್ಯಾರೆಟ್ ಅಥವಾ ಬೇರೆ ಬೇರೆ ತರಕಾರಿ ಬೆಳೆದಿರುವಂತಹ ರೈತರು ಇದನ್ನು ಗಮನಿಸಬೇಕಾಗತ್ತೆ. ಇದು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ನವಿಲು ಕೋಸು ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ತರಕಾರಿಗಳು ಸಿಗ್ತಾ ಇದೆ. ಕಡಿಮೆ ರೇಟಲ್ಲೂ ಸಿಗತ್ತೆ. ಇವಾಗ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಆಗಿದೆ, ಜಂಪ್ ಆಗಿದೆ. ನೀವು ನೋಡಬಹುದು, ಗಮನಿಸ್ಬೇಕು ಗಮನಿಸಬೇಕಾಗತ್ತೆ. ಇದು ಮೂವತ್ತಾರು ರೂಪಾಯಿಗೆ ಒಂದು ಕೆ ಜಿ ಹಾಗಲಕಾಯಿ ಮೂವತ್ತಾರು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೋಡಬಹುದು, ಫ್ರೆಶ್ ಆಗಿದೆ. ರೈತರು ಬೆಳೆದಿರುವಂತಹ ಬೆಳೆನ ಡೈರೆಕ್ಟಾಗಿ ಹೊಲದಿಂದ ಮಾರ್ಕೆಟ್ಗೆ ತಂದು ಇಟ್ಟು ವ್ಯಾಪಾರ ಮಾಡ್ತಾ ಇರೋದ್ರಿಂದ ನಿಮಗೆ ಫ್ರೆಶ್ ಆಗಿರುವಂತಹ ತರಕಾರಿಗಳನ್ನ ನೀವು ನೋಡಬಹುದು. ಇವಾಗ ನಾವು ನೋಡ್ತಿರುವಂತಹ ಸೌತೆಕಾಯಿಗೆ ಒಂದು ಫುಲ್ ಬ್ಯಾಗ್ಗೆ ಐನೂರು ರೂಪಾಯಿ ಆಗುತ್ತೆ, ನೋಡಬಹುದು. ಐನೂರು ರೂಪಾಯಿಗೆ ಒಂದು ಫುಲ್ ಬ್ಯಾಗ್ ಸಿಗತ್ತೆ. ಫ್ರೆಶ್ ಆಗಿದ್ದಾವೆ ಸೌತೆಕಾಯಿ ಕೂಡ ನೋಡಬಹುದು. ಇದು ಕೂಡ ನಿಮಗೆ ಮೊದಲೇ ಹೇಳ್ತಾ ಇದ್ದೆ, ಎಲ್ಲ ರೈತರು ಕೂಡ ಡೈರೆಕ್ಟಾಗಿ ತಗೊಬಂದು ವ್ಯಾಪಾರ ಮಾಡೋದ್ರಿಂದ ಹೊಲದಿಂದ ಸೊ ಅತಿ ಫ್ರೆಶ್ ಆಗಿ ಸಿಗ್ತದೆ. ಇದು ಎಂಟು ರೂಪಾಯಿಗೆ ಒಂದು ಕೆ ಜಿ ಬದನೆಕಾಯಿ ನೋಡಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೀನ್ಸ್ಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು ಯಾವ ರೀತಿ ಇದೆ ಅನ್ನೋದು. ಫ್ರೆಶ್ ಆಗಿದೆ ಇದು ಕೂಡ ನೋಡಬಹುದು. ಬಂದು ನೀವು ವ್ಯಾಪಾರನ ಮಾಡಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆಯೇ ಗ್ರಾಹಕರೇ ಆಗಿರಬಹುದು, ರೈತರೇ ಆಗಿರಬಹುದು, ದಾಸನಪುರ ಮಾರ್ಕೆಟ್ಗೆ ತರಕಾರಿ ತರಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ಒಂದು ಬೀನ್ಸ್ಗೆ ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ನೀವು ಕೂಡ ಬೆಳೆದಿರುವಂತಹ ಬೆಳೆನ ದಾಸನಪುರ ಮಾರ್ಕೆಟ್ಗೆ ತರಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಬೀನ್ಸ್ಗೆ ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ ಇದೆ, ನಲವತ್ತು ರೂಪಾಯಿ ಕೆ ಜಿನೂ ಸಿಗತ್ತೆ ನಿಮಗೆ. ಇವಾಗ ನೀವು ನೋಡ್ತಿರುವಂತಹ ಕ್ಯಾಪ್ಸಿಕಮ್ಗೆ ನಲವತ್ತು ರೂಪಾಯಿ ನೋಡಬಹುದು, ಫ್ರೆಶ್ ಆಗಿದೆ ಇದು ಕೂಡ. ಹಾಗೆಯೇ ವಿಡಿಯೋಗಳನ್ನ ನೋಡ್ತಾ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ಜನಿಗೆ ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಅದು ತರಕಾರಿ ಬೆಳೆದಿರುವಂತಹ ರೈತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೋಡಬಹುದು ನೀವು ಕೂಡ ಕ್ಯಾಪ್ಸಿಕಮ್ನ. ಹಾಗೆಯೇ ಇವಾಗ ನಾವು ನೋಡ್ತಿರುವಂಥದ್ದಕ್ಕೆ ಐವತ್ತು ರೂಪಾಯಿ ಇದೆ ನೋಡಬಹುದು. ಏನೇ ಒಂದು ಡೌಟ್ ಇದ್ರೂ ಕೂಡ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು.
ಇವಾಗ ನಾವು ನೋಡ್ತಿರುವಂತಹ ಮೂಲಂಗಿಗೆ ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಇಪ್ಪತ್ತೈದು ರೂಪಾಯಿಗೆ ಕೆ ಜಿ ಸಿಗ್ತಾ ಇದೆ. ಇದು ಕೂಡ ಫ್ರೆಶ್ ಆಗಿದೆ ನೋಡಬಹುದು. ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಬೇರೆ ಬೇರೆ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಹೀರೆಕಾಯಿಗೆ, ಈ ಒಂದು ಹೀರೆಕಾಯಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡಬಹುದು. ನಲ್ವತ್ತು ರೂಪಾಯಿಗೆ ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ದಾಸನಪುರ ಮಾರ್ಕೆಟ್ಗೆ ನೀವು ಕೂಡ ಬರಬೇಕು, ವ್ಯಾಪಾರನ ಮಾಡಬೇಕು, ರೈತರಾಗಿರ್ಬೋದು, ಗ್ರಾಹಕರೇ ಆಗಿರ್ಬೋದು, ಬರಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇವಾಗ ನಾವು ನೋಡ್ತಿರುವಂತಹ ಹೀರೆಕಾಯಿಗೂ ಕೂಡ ಈ ಒಂದು ಹೀರೆಕಾಯಿಗೆ ನಲವತ್ತೈದು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಐದು ರೂಪಾಯಿ ಜಾಸ್ತಿ ಇದೆ ಈ ಒಂದು ಹೀರೆಕಾಯಿಗೆ. ಆವಾಗನೇ ನೋಡಿರೋದಕ್ಕೆ ನಲ್ವತ್ತು ರೂಪಾಯಿ ಕೆ ಜಿ ಇತ್ತು. ನೆಕ್ಸ್ಟು ನಾವು ನೋಡ್ತಿರುವಂತಹ ಸೀಮೆ ಸೌ ಬದನೆಕಾಯಿ ಸಾರಿ ಸೀಮೆ ಬದನೆಕಾಯಿಗೆ ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಇಪ್ಪತ್ತು ರೂಪಾಯಿಗೆ ಕೆ ಜಿ ಲೆಕ್ಕದಲ್ಲಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಸೊ ಯಾರಿಗೆಲ್ಲ ಬೇಕು ಅಂದವರು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಎಂಟು ರೂಪಾಯಿಗೆ ಒಂದು ಕೆ ಜಿ ಬದನೆಕಾಯಿ, ಉದ್ದ ಬದನೆಕಾಯಿ, ವೈಟ್ ಕಲರ್ ಬದನೆಕಾಯಿ ಎಂಟು ರೂಪಾಯಿಗೆ ಒಂದು ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ವಾಂಗಿಬಾತ್ ಬದನೆಕಾಯಿ ಅಂತಲೂ ಕೂಡ ಕರೀತಾರೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಚಪ್ರದ ಅವರೆಕಾಯಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ದಾಸನಪುರ ಮಾರ್ಕೆಟ್ನ ರೇಟು ಇದಾಗಿದೆ, ತರಕಾರಿಗಳ ರೇಟು. ಸೊ ಏನೇ ಡೌಟ್ ಇದ್ರೂ ಕಾಲ್ ಮಾಡಬಹುದು. ಹಾಗೆ ನಿಮಗೆ ಬೇರೆ ಬೇರೆ ಜಾಗಕ್ಕೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನೀವು ಎಷ್ಟು ಕೆ ಜಿ ಬೇಕು ಎಲ್ಲ ಮಾಹಿತಿ ಕೊಟ್ಟರೆ ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡ್ತಾರೆ. ಇದು ಎಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ ಮೆಣಸು. ನೆಕ್ಸ್ಟು ನಾವು ನೋಡ್ತಿರುವಂತಹ ಅವರೆಕಾಯಿಗೆ ಇಪ್ಪತ್ತೆಂಟು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಇಪ್ಪತ್ತೆಂಟು ರೂಪಾಯಿಗೆ ಕೆ ಜಿ ಲೆಕ್ಕದಲ್ಲಿ ಸಿಗ್ತಾ ಇದೆ ದಾಸನಪುರ ಮಾರ್ಕೆಟ್ನಲ್ಲಿ, ನಿಮಗೆ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬಟಾಣಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡಬಹುದು. ಬಟಾಣಿ ರೇಟು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ. ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಬೆಟರ್ ಆಗಿದೆ. ಇದು ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ. ಈ ಒಂದು ಸೋರೆಕಾಯಿಗೆ ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಸೊ ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಫ್ರೆಶ್ ಆಗಿದೆ. ಹಾಗೆಯೇ ನೀವು ಕೇಳಿರುವಂತಹ ಜಾಗಕ್ಕೆ ನಮ್ಮ ಕಡೆಯಿಂದ ನಿಮಗೆ ತರಕಾರಿಗಳು ಕೂಡ ಸಿಗತ್ತೆ. ನೀವು ಯಾವ ಅಂಗಡಿ ಅಥವಾ ಯಾವುದೋ ಅಡ್ರೆಸ್ ಕೊಟ್ಟರೆ ಆ ಅಡ್ರೆಸ್ಗೆ ಕಳಿಸ್ಕೊಡ್ತೀವಿ. ಈ ಒಂದು ತೊಂಡೆಕಾಯಿಗೆ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡ್ಬೋದು. ಫ್ರೆಶ್ ಆಗಿದೆ, ಬೆಳೆದಿಲ್ಲ ಅಂತ ಏನು, ಚೆನ್ನಾಗಿದೆ ತೊಂಡೆಕಾಯಿ ಕೂಡ ನಲ್ವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಈ ಒಂದು ಬೆಂಡೆಕಾಯಿಗೆ ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ದಾಸನಪುರ ಮಾರ್ಕೆಟ್ನಲ್ಲಿ ತೊಂಡೆ ಸಾರಿ ಬೆಂಡೆಕಾಯಿ ಸಿಗ್ತಾ ಇದೆ. ನೆಕ್ಸ್ಟ್ ನಾವು ನೋಡ್ತಿರುವಂತಹ ಈ ಒಂದು ತರಕಾರಿಗೆ ಐವತ್ತು ರೂಪಾಯಿಗೆ ಒಂದು ಕೆ ಜಿ. ಈ ಒಂದು ಗೋರಿಕಾಯಿಗೆ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೋಡಬಹುದು ಯಾವ ರೀತಿ ಇದೆ ಅನ್ನೋದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಟೊಮೆಟೊ ನೋಡಬಹುದು. ಈ ಒಂದು ಟೊಮೆಟೊಗೆ ಹದಿನಾರು ರೂಪಾಯಿಗೆ ಕೆ ಜಿ ಸಿಗ್ತಾ ಇದೆ ನೋಡಬಹುದು. ನಾಟಿ ಟೊಮೆಟೊ ನೋಡಬಹುದು, ಹದಿನಾರು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಟೊಮೊಟೊ ಸಿಗ್ತಾ ಇದೆ. ಸೊ ಬೇಕು ಅಂದವರು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ಒಂದು ಲಿಂಬೆ ಹಣ್ಣಿಗೆ ಎರಡೂವರೆ ರೂಪಾಯಿ ಒಂದು ಒಂದು ಲಿಂಬೆ ಹಣ್ಣಿಗೆ ಎರಡೂವರೆ ರೂಪಾಯಿ. ಸೊ ಆದಷ್ಟು ಜನ ಬೇಕು ಆದ ಬೇಕಾದವರು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು, ಅಥವಾ ರೈತರು ಲಿಂಬೆಹಣ್ಣು ಬೆಳೆದಿರುವಂಥವರು ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿಕೊಂಡು ಮಾರ್ಕೆಟ್ಗೆ ತರಬಹುದು. ಇದು ಒಂದು ರೂಪಾಯಿಗೆ ಒಂದು ಲಿಂಬೆಹಣ್ಣು ಸಿಗ್ತಾ ಇದೆ, ಒಂದು ರೂಪಾಯಿಗೆ, ಕೇವಲ ಒಂದು ರೂಪಾಯಿಗೆ ಒಂದು ಲಿಂಬೆಹಣ್ಣು. ನೆಕ್ಸ್ಟ್ ನಾವಿವಾಗ ತ ಸೊಪ್ಪಿನ ರೇಟ್ನ ನೋಡೋದಾದರೆ ಈ ಒಂದು ಸೊಪ್ಪಿಗೆ ಹತ್ತು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ಈ ಒಂದು ಪಾಲಕ್ ಸೊಪ್ಪಿಗೆ ಹತ್ತು ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೆಕ್ಸ್ಟ್ ನಾವು ನೋಡ್ತಿರುವಂಥ ಹರವೆಗೆ ಹದಿನೈದು ರೂಪಾಯಿಗೆ ಒಂದು ಕಟ್ಟು ನೋಡಬಹುದು. ದೊಡ್ಡ ಹರವೆ ಇದು, ಸ್ವಲ್ಪ ದೊಡ್ಡ ಗಾತ್ರದಲ್ಲಿ ಎಲೆ ಕಾಣುತ್ತೆ ಇದು. ಹದಿನೈದು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಈ ಒಂದು ಕೆಂಪು ಹರವೆಗೆ ಹತ್ತು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ ನೋಡಬಹುದು. ಕೆಂಪು ಹರವೆ ಹತ್ತು ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಈ ಒಂದು ಈರುಳ್ಳಿ ಸೊಪ್ಪಿಗೆ ನೂರ ಐವತ್ತು ರೂಪಾಯಿಗೆ ಒಂದು ಕಟ್ಟು ನೋಡಬಹುದು. ನೂರ ಐವತ್ತು ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ಸಿಗ್ತಾ ಇದೆ. ನೋಡಿಕೊಂಡು ಇವತ್ತಿನ ದಿನ ನೀವು ಕೂಡ ವ್ಯಾಪಾರನ ಮಾಡಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಮೆಂತ್ಯ ಸೊಪ್ಪಿಗೆ ಹತ್ತು ರೂಪಾಯಿಗೆ ಒಂದು ಕಟ್ಟು, ಕೇವಲ ಹತ್ತು ರೂಪಾಯಿಗೆ ಒಂದು ಕಟ್ಟು ಮೆಂತ್ಯ ಸೊಪ್ಪು ಸಿಗ್ತಾ ಇದೆ ದಾಸನಪುರ ಮಾರ್ಕೆಟ್ನಲ್ಲಿ. ಸೊ ಆದಷ್ಟು ಬೇಗ ದಾಸನಪುರ ಮಾರ್ಕೆಟ್ಗೆ ಯಾರೆಲ್ಲ ಬಂದು ಕೊಂಡ್ಕೊಳ್ಬೇಕಂತಿದ್ದೀರೋ ಕೊಂಡ್ಕೊಳ್ಬಹುದು. ಇದು ಹತ್ತು ರೂಪಾಯಿಗೆ ಒಂದು ಕಟ್ಟು. ಇದು ಕೂಡ ಹರವೆ ಸೊಪ್ಪು ನೋಡಬಹುದು, ಹತ್ತು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ಇದು ಚಿಕ್ಕದು ಎಲೆ ನೋಡಬಹುದು, ನೋಡಿಕೊಂಡು ನೀವು ಕೂಡ ಇವತ್ತಿನ ದಿನ ತಗೋಬಹುದು. ಈ ಒಂದು ಕೊತ್ತಂಬರಿ ಸೊಪ್ಪಿಗೆ ಹದಿನೈದು ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ ನೋಡಬಹುದು. ಹದಿನೈದು ರೂಪಾಯಿಗೆ ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು ನಾಟಿ ಸಿಗ್ತಾ ಇದೆ. ಸೊ ನೋಡಿಕೊಂಡು ತೊಗೊಬಹುದು. ನಲ್ಲಿಕಾಯಿ ನಲ್ಲಿಕಾಯಿಗೆ ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಅರವತ್ತು ರೂಪಾಯಿಗೆ ನಲ್ಲಿಕಾಯಿ ನಲ್ಲಿಕಾಯಿ ಸಿಗ್ತಾ ಇರ ಸಿಗ್ತಾ ಇದೆ. ಸೊ ಯಾರೆಲ್ಲ ದಾಸನಪುರ ಮಾರ್ಕೆಟ್ಗೆ ನಲ್ಲಿಕಾಯಿ ಬೇಕು ಬೇಕು ಅಂತ ಹೇಳಿ ಬರ್ತಾ ಇದ್ದೀರೋ ನೀವು ಕೂಡ ತೊಗೊಂಡು ಹೋಗಬಹುದು. ಇದು ಈ ಒಂದು ಬೀನ್ಸ್ಗೆ ಮೂವತ್ತೈದು ರೂಪಾಯಿಗೆ ಒಂದು ಕೆ ಜಿ ಈ ಒಂದು ಬೀನ್ಸ್ ಸಿಗ್ತಾ ಇದೆ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ. ಸೊ ಆದಷ್ಟು ಜನ ದಾಸನಪುರ ಮಾರ್ಕೆಟಿಗೆ ಬರಬೇಕು ಅನ್ನೋರು ಕೂಡ ಕಾಲ್ ಮಾಡಬಹುದು, ಅಥವಾ ರೈತರು ಕೂಡ ಕಾಲ್ ಮಾಡಬಹುದು. ಇವಾಗ ನಾವು ನೋಡ್ತಿರುವಂತಹ ಒಂದು ಶುಂಠಿಗೆ ಹ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡ್ಬೋದು. ಐವತ್ತು ರೂಪಾಯಿಗೆ ಇವತ್ತಿನ ದಿನ ಶುಂಠಿ ಸಿಗ್ತಾ ಇದೆ ದಾಸನಪುರ ಮಾರ್ಕೆಟ್ನಲ್ಲಿ, ಅದು ತರಕಾರಿ ಮಾರ್ಕೆಟ್ನಲ್ಲಿ. ಸೊ ದಾಸನಪುರ ತರಕಾರಿ ಮಾರ್ಕೆಟ್ನಲ್ಲಿ ನಿಮಗೆ ಶುಂಠಿ ಕೂಡ ಸಿಗುತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಕುಂಬಳಕಾಯಿಗೆ, ಸ್ವೀಟ್ ಕುಂಬಳಕಾಯಿಗೆ ಒಂದು ಕೆ ಜಿಗೆ ನಿಮಗಿದು ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ನೋಡ್ಬೋದು. ಸ್ವೀಟ್ ಕುಂಬಳಕಾಯಿ ಹನ್ನೆರಡು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಇದಿಷ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನ ತರಕಾರಿ ಮತ್ತು ಸೊಪ್ಪುಗಳ ರೇಟು. ಸೊ ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಬಹುದು ಅಥವಾ ಕಾಲ್ ಮಾಡಬಹುದು. ಸೇಮ್ ನಂಬರಲ್ಲೇ ವಾಟ್ಸಪ್ ಲಿಂಕ್ ಇರುತ್ತೆ, ನೀವು ಕೂಡ ಕ್ಲಿಕ್ ಮಾಡಿ ಜಾಯಿನ್ ಆಗಬಹುದು. ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ನಮ್ಮದು. ಸೊ ಅದರಲ್ಲಿ ವಾಟ್ಸಪ್ ಲಿಂಕ್ ಕೂಡ ಇರುತ್ತೆ, ನೀವು ಕೂಡ ಜಾಯ್ನ್ ಆಗಬಹುದು. ಎವ್ರಿ ಡೇ ನಿಮಗೂ ಕೂಡ ವೀಡಿಯೋಗಳು ನೋಡೋಕ್ಕೆ ಸಿಗತ್ತೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ದಾಸನಪುರ ಮಾರ್ಕೆಟ್ನ ಮಾಹಿತಿ. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ಯಾರೆಲ್ಲ ಈ ವಿಡಿಯೋನ ಸಮಾಧಾನದಿಂದ ನೋಡಿದಿರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you for watching.